ಸರಿ.
ಅಣ್ಣ, ಯಾವ್ದು ಹೋರಿ ಇದು?
ಇದು ಕಬ್ಬರ್ದಣ್ಣ ಹೋರಿ.
ಕಬ್ಬೂರು ಹೋರಿ ಹೆಸರು ಏನ?
ಭಂಡಾರದ ಒಡೆಯ ಅಂತಣ್ಣ.
ಬಂಗಾರದ ಒಡೆಯ. ಎಷ್ಟು ವರ್ಷ ತಂದಿದ್ದು ಹೋರಿ ಅಣ್ಣ?
ಇದು ತಂದು ನಾಲ್ಕೈದು ವರ್ಷ ಆತಣ್ಣ.
ಹಾಂ, ಹೋರಿ ಎಲ್ಲಾರ ಬಂಪರ್ ಆಗಿರೋದು?
ಇಲ್ಲ ಅಣ್ಣ, ಬಂಪರ್ ಇನ್ನೂರಿಗೆ ಎಲ್ಲಿ ಕೊಟ್ಟಿಲ್ಲ ಅಣ್ಣ.
ಹಾಂ
ನಾವು ಬಂಪರ್ ಹೊಡಿಬೇಕಂತ ಭಾಳ ಆಸೆ ಐತೆ ಅಣ್ಣ ನಮಗೂ.
ಹಾಂ.
ಬಂಪರ್ ಇನ್ನೂ ಎಲ್ಲಿ ಆಗಿಲ್ಲ ಅಣ್ಣ.
ಇದು ಈಗ ಈ ಕಮ್ತಕ್ಕಂತ ತಂದದ್ದನ್ನು ಹೋರಿ ಹಬ್ಬಕ್ಕಾಗಿ ತಂದದ್ದು, ಕಮ್ತಕ್ಕಾಗಿ ತಂದದ್ದು ಹಬ್ಬ ಮಾಡಾಕತ್ತಿದ್ದು.
ಕಮ್ತಕ್ಕಂತ ತಂದಿದ್ದಣ್ಣ. ಹಾಂ, ಹಬ್ಬ ಮಾಡೋದತ್ತಣ್ಣ.
ಎಷ್ಟು ವರ್ಷ ಆತು ಹಬ್ಬ ಮಾಡಕತ್ತ?
ಹಬ್ಬ ಮಾಡಕತ್ತ ಒಂದು ಮೂರು ವರ್ಷ ಆಯ್ತಣ್ಣ ನಾವು ಮಾಡಿ.
ಈಗ ಹಬ್ಬದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀವಿ ನೀವು? ಹೋರಿ ಹಬ್ಬದ ಬಗ್ಗೆ,
ಏನು ಹಬ್ಬದ ಬಗ್ಗೆ ಏನಿಲ್ಲ ಅಣ್ಣ, ಹಬ್ಬ ಉಳಿಸಿ ಬೆಳೆಸಿ ಅಂತ ಹೇಳಕ್ಕೆ.
ಬಹುಮಾನದ ಬಗ್ಗೆ ಏನು ಕೊಟ್ರೆ ಖುಷಿ?
ಏನು ಕೊಟ್ರು ಖುಷಿ ಅಣ್ಣ ಬಹುಮಾನ ಬಗ್ಗೆ.
ಎಷ್ಟು ಕೊಟ್ರೆ? ಹ್ಮ್
ಬಹುಮಾನ ಏನು ಕೊಟ್ರು ಖುಷಿನೇ ಅಣ್ಣ.
ಹ್ಮ್ ಹ್ಮ್.
ಹೋರಿ ನೋಡಿ ಕೊಡ್ಲಿ ಅವ್ರು.
ಇದು ನಾಲ್ಕನೇ ಅಣ್ಣ ನಾವು ಹೋಗೋದು.
ನಾಲ್ಕನೇ ಸಲ ಹೋಗೋದು, ಐದನೇ ರೌಂಡ್.
ಹಾಂ.
ಮಣ್ಣಿನ್ಯಾಗ ಹುಲ್ಗಡ್ಡ್ಯಾಗ ಬಂಗಾರ ಕೊಟ್ರ.
ಹ್ಮ್, ಹುಡುಗಟೆ ಹಬ್ಬ ಮಾಡಿದ್ರು.
ಇದ್ರಾಗ ಯಾವ ಅದು
ಹ್ಞೂ
ಚಲಿ ಮೇಲೆ.
ಚಂದಾಪುರ ಒಂದು ಹಬ್ಬ ಮಾಡಿದ್ವಿ ಅಣ್ಣ.
ಅರಿಕಪ್ಪದಾಗ.
ಆರ್ಯಗೊಪ್ಪ ಒಂದು ಹಬ್ಬ ಮಾಡಿದ್ವಿ ಅಣ್ಣ. ಇದು ಹಾವೇರಿಲಿ ಒಂದು ಹಬ್ಬ ಅಣ್ಣ.
ಹ್ಮ್, ಒಟ್ಟಿಗೆ ಎಲ್ಲಾರ ಹಬ್ಬ ಇದ್ರೆ ಹಾಕ್ತೀರಿ?
ಹಾಂ, ಹಾಕ್ತೇವೆ ಅಣ್ಣ. ಹಾಂ, ಧನ್ಯವಾದಗಳು.
ಬಿಡು ಮರ.
ಅಣ್ಣ, ಯೂಟ್ಯೂಬ್ ಚಾನಲ್ ಹೆಸರು?
Umesh Darshan T V.
Flex, uh, diamonds dripping off my wristwatch, ain't no shit talk. All my homies rockin' vet moms like a pit stop. Couple whips in my garage, but I ain't talking Matchbox. Spin the block, hit the gas, feel like Danny Phantom.